ಆ, ನಮಸ್ಕಾರ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ ಬೇವೂರು, ಬಾಗಲಕೋಟೆ ತಾಲೂಕು. ನಾನು ಶ್ರೀಕಾಂತ್ ಬಿಲಕೇರಿ, ಬೇವೂರು. ಇವತ್ತಿನ ದಿವಸ ನನ್ನ ಪಕ್ಕದಲ್ಲಿ ಕೂತಿರ್ತಕ್ಕಂಥವ್ರು ಶೇಖರ್ ತೋಳಮಟ್ಟಿ ಅಂತ. ಸ್ವಲ್ಪ ಹೆಚ್ಚು ಕಡಿಮೆ ಕರ್ನಾಟಕದ ಮೂಲೆ ಮೂಲೆಯಲ್ಲಿ ಸಾಕಷ್ಟು ಕಡೆ ಹೋಗಿ ಕೈವಲ್ಯ ಪದ್ಧತಿ ಹಾಡುಗಳನ್ನು ಹಾಡಿ ಬಂದಿರತಕ್ಕಂಥವ್ರು. ಅವ್ರ ಬಗ್ಗೆ ನಾವೇನು ಹೆಚ್ಚಿಗೆ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಆಮೇಲೆ ಇವತ್ತು ಅವರ ವೈಯಕ್ತಿಕ ಬದುಕಿನ ಬಗ್ಗೆ ನಮ್ಮಲ್ಲಿ ಸಂದರ್ಶನ ಇಲ್ಲ. ನಮ್ಮ ಮನಸ್ಸಿನಲ್ಲಿರ್ತಕ್ಕಂಥ ಸಂಶಯಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೂ, ನಮ್ಮ ಮನಸ್ಸಿನಲ್ಲಿ ಹುಟ್ಟಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋದಕ್ಕಂತ ಬಂದಿರತಕ್ಕಂಥವನು. ಇವತ್ತಿನ ದಿವಸ ನಡೀತಕ್ಕಂಥ ಈ ಒಂದು ಕಾರ್ಯಕ್ರಮ ಕೇವಲ ಕೈವಲ್ಯ ಪದ್ಧತಿ ಭಜನಾ ಸ್ಪರ್ಧೆಗಳನ್ನು ಏರ್ಪಾಡು ಮಾಡ್ತಕ್ಕಂಥವ್ರಿಗೂ, ಕೈವಲ್ಯ ಪದ್ಧತಿ ಹಾಡುಗಳನ್ನು ಹಾಡ್ತಕ್ಕಂಥವ್ರಿಗೂ ಹಾಗೂ ಸಂಗೀತಗಾರರಿಗೂ, ಅಂದ್ರೆ ಕೈವಲ್ಯ ಪದ್ಧತಿನಲ್ಲಿ ವಾದ್ಯಗಳನ್ನು ನುಡ್ಸಕ್ಕೆ ಬರ್ತಕ್ಕಂಥ ತಬಲಾದವರಾಗಿರ್ಬೋದು, ಹಾರ್ಮೋನಿಯಮ್ಮು, ಹಾಗೆ ಇನ್ನು ದಮಡಿ ವಾದಕರಾಗಿರ್ಬೋದು, ತಾಳವಾದಕರಾಗಿರ್ಬೋದು, ಅವರಿಗೆ ಸಂಬಂಧಪಡ್ತಕ್ಕಂಥ ವಿಚಾರ, ಕಾರ್ಯಕ್ರಮ ನಡೆಸ್ತಕ್ಕಂಥ ವಿಚಾರ, ಎಲ್ಲದಕ್ಕಿಂತ ಹೆಚ್ಚಾಗಿ ನಿರ್ಣಾಯಕರಾಗಿರ್ತಕ್ಕಂಥ ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕಂತ ಬಂದಿದ್ದು. ಅವರು ಕೂಡ ಕೈವಲ್ಯ ಪದ್ಧತಿ ಹಾಡುಗಳನ್ನು ಹಾಡಿಕೊಂಡ ಗುರುತಿಸ್ಕೊಂಡಿರ್ತಕ್ಕಂಥವ್ರು, ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಿರ್ತಕ್ಕಂಥವ್ರು, ಜೊತೆಗೆ ಸ್ಪರ್ಧಾಳು ಆಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದಂಥವ್ರು, ನಿರ್ಣಾಯಕರಾಗಿ ಕೂಡ ಹೋಗಿರ್ತಕ್ಕಂಥವ್ರು. ಈ ಕೈವಲ್ಯ ಪದ್ಧತಿ ಎಲ್ಲ ವಿಭಾಗಗಳಲ್ಲೂ ಓಡಾಡಿರ್ತಕ್ಕಂಥವ್ರು. ಸ್ವಲ್ಪ ಹೆಚ್ಚು ಕಡಿಮೆ ತಬಲಾನು ನುಡಿಸ್ತಾರೆ, ದಮಡಿ ನುಡಿಸ್ತಾರೆ, ಹಾರ್ಮೋನಿಯಂ ನುಡಿಸ್ತಾರೆ, ಅದ್ಭುತವಾಗಿ ಹಾಡ್ತಾರೆ. ಸಾಮಾನ್ಯವಾಗಿ ಎಲ್ಲಿ ನಾನು ಸಾಕಷ್ಟು ಕೈವಲ್ಯ ಪದ್ಧತಿ ಸ್ಪರ್ಧೆಗಳಲ್ಲಿ ವಿಡಿಯೋ ಮಾಡೋದಕ್ಕೆ ಹೋಗಿ ಭಾಗವಹಿಸಿದಂಥವನು. ನಾನು ವೇದಿಕೆ ಮೇಲೆ ಹೋಗೀನಿ ಅಂತಂದ್ರೆ ಹಾರ ಹಾಕಿಸ್ಕೊಂಡು ಬಂದೀನಿ, ಬಿಟ್ರೆ ನಾನೇನು ಹಾಡಿದಂಥವನು ಅಲ್ಲ. ಹೀಗಾಗಿ ನನಗದು ಕೈವಲ್ಯ ಪದ್ಧತಿ ಬಗ್ಗೆ ಗೊತ್ತಿಲ್ಲ. ಈ ಕೈವಲ್ಯ ಪದ್ಧತಿ ಅನ್ನೋದನ್ನು ನಾನು ತೀರಾ ಇತ್ತೀಚೆಗೆ, ಅಂದ್ರೆ ಈಗ ಗಣಪತಿ ಇಟ್ಟರೆ ಎರಡು ವರ್ಷ ಆಗುತ್ತೆ, ಆವಾಗಿನಿಂದ ಆ ಒಂದು ಶಬ್ದ ಕೇಳ್ಕೊಂಡು ಬಂದಂಥವನು ನಾನು. ಹಾಗೆ ಕೈವಲ್ಯ ಪದ್ಧತಿಯ ಹಾಡುಗಳು ನನಗೆ ತಿಳಿದ ಮಟ್ಟಿಗೆ ಬ- ಬ- ಬಾಗಲಕೋಟೆ ತಾಲೂಕಿನಲ್ಲಿ ನಮ್ಮ ಕೂಡಲ ಸಂಗಮ ರಸ್ತೆಯಲ್ಲಿ ಬೆನಕಟ್ಟೆ ಲಾಸ್ಟ್ ಬಿಟ್ಟರೆ ಈ ಕಡೆಯಿಂದ ಬಾಗಲಕೋಟೆಯಿಂದ ಗದ್ದನಕೇರಿ ಕ್ರಾಸು, ಮುಧೋಳ, ಮಹಾಲಿಂಗಪುರ, ಜಮಖಂಡಿ, ಬನಹಟ್ಟಿ, ರಬಕವಿ, ತೇರದಾಳ, ಹಾರುಗೆರೆ, ಕುಡಚಿ, ಅಥಣಿ ತಾಲೂಕು, ರಾಯಬಾಗ, ಗೋಕಾಕ, ಮೂಡಲಗಿ ಈ ಕಡೆ ಅತಿ ಹೆಚ್ಚಿನ ಕೈವಲ್ಯ ಪದ್ಧತಿ ಸ್ಪರ್ಧೆಗಳು ನಡೀತಾವು. ಬಿಟ್ಟರೆ ಬಿಡಿ ಪದಗಳ ಸ್ಪರ್ಧೆಗಳನ್ನು ನಾನೆಲ್ಲೂ ಕಂಡಿಲ್ಲ. ಬೋಡನಾಯಕ ದಿನಿನಲ್ಲಿ ಬ ಕೈವಲ್ಯ ಪದ್ಧತಿ ಹಾಡ್ತಿದ್ರು ಹಾಡ್ತಿದ್ರು ಅಂತಿದ್ರು. ಅವರು ಹಾಡೋರು ಕೂಡ ನಾವು ಕೈವಲ್ಯ ಹಾಡ್ತೀವಂತ ಹೇಳ್ತಿದ್ರು. ಆದ್ರೆ ಅಲ್ಲಿರ್ತಕ್ಕಂಥದ್ದು ಕಂಪ್ಲೀಟ್ಲಿ ದಾಸ ಸಾಹಿತ್ಯ ಮಾತ್ರ ಹಾಡ್ತಿದ್ರು, ಅಸಲಿಗೆ ಅಲ್ಲಿ ಕೈವಲ್ಯ ಇರಲಿಲ್ಲ.
ಅವ್ರ ಕೈವಲ್ಯ ಪದ್ಧತಿ ಹಾಡುಗಳಲ್ಲಿ ಎಲ್ಲೂ ಸ್ಪರ್ಧೆಯಲ್ಲಿ ಭಾಗವಹಿಸಿದಂಥ ಕಲಾವಿದರು ಅಲ್ಲ. ಶೇಖರ್ ಅವ್ರ ಕಡೆಯಿಂದ ನಾನು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂದ್ರೆ, ಕೈವಲ್ಯ ಪದ್ಧತಿನಲ್ಲಿ ಇರ್ತಕ್ಕಂಥ ನಿಯಮಗಳೇನು, ನೀತಿಗಳು ಏನು, ಅದ್ರ ಬಗ್ಗೆನೇ ಮಾತಾಡಬೇಕಾಗೈತಿ. ಸಾಕಷ್ಟು ವಿಭಾಗಗಳಲ್ಲಿ ಗುರುತಿಸ್ಕೊಂಡಿರೋರು ಇರೋದ್ರಿಂದ ಅವ್ರ ಅಭಿಪ್ರಾಯವನ್ನು ತಿಳ್ಕೊಬೇಕು ಅಂತ ಬಂದಿರತಕ್ಕಂಥವ್ ನಾನು. ಇಲ್ಲಿ ನಾನು ಏನೇ ಮಾತಾಡ್ತೀನಿ ಅಂತಂದ್ರೆ ಕಲಾವಿದರ ಪರವಾಗಿ ನಾನು ಮಾತಾಡ್ತಕ್ಕಂಥವನು. ಇಲ್ಲಿ ಕಲಾವಿದರನ್ನು ಬಿಟ್ಟರೆ ನನಗೆ ಇನ್ನೊಂದಿಲ್ಲ. ಯಾಕಂದ್ರೆ ಕಲಾವಿದರ ಹೆಸರು ಹೇಳ್ಕೊಂಡು ನಾನು ನನ್ನ ಬದುಕನ್ನು ಕಟ್ಟಿಕೊಂಡಿರ್ತಕ್ಕಂಥವನು, ನನ್ನ ಹೊಟ್ಟೆ ತುಂಬಿಸ್ಕೊಳ್ತಿರ್ತಕ್ಕಂಥವನು. ಹಾಗಾಗಿ ನಾನು ಕಲಾವಿದರ ಪರವಾಗಿ ಮಾತಾಡ್ತೀನಿ. ಯಾಕಂದ್ರೆ ನಮ್ಮದು ಎಲ್ಲ ಕಲಾವಿದರು ಅಂತ ಯೂಟ್ಯೂಬ್ ಚಾನಲ್ಲು. ಇಲ್ಲಿ ಅವರು ನಿರ್ಣಾಯಕರು ಆಗಿರ್ತಕ್ಕಂಥವ್ರು, ಅವ್ರ ಬಗ್ಗೆನೂ ಮಾತಾಡಬೇಕಾಗತ್ತ. ಜೊತೆಗೆ ಕಾರ್ಯಕ್ರಮ ನಡೆಸಿದಂಥವ್ರು ಆಯೋಜಕರಾಗಿಯೂ ಮಾತಾಡಬೇಕಾಗತ್ತ, ಗಾಯಕರಾಗಿಯೂ ಮಾತಾಡಬೇಕಾಗತ್ತ. ಯಾವ್ಯಾವ ಎಲ್ಲ ವಿಭಾಗದಲ್ಲಿ ಅನುಭವ ಇರ್ತಕ್ಕಂಥವ್ರಾಗಿರೋದ್ರಿಂದ ಅವರು ಏನು ಹೇಳ್ತಾರ ಕೇಳ್ಕೊಂಡು ಬರ್ತೇನೆ ಬರೋಣಂತ. ಮೊಟ್ಟ ಮೊದಲನೇದಾಗಿ ಸಿದ್ಧಾರೂಢರ ಪರವಾಗಿ ನಾನು ಯಾವುದೇ ದುರುದ್ದೇಶ ಇಟ್ಕೊಂಡು ಬಂದಿಲ್ಲ. ಅವ್ರ ಮನಸ್ಸಿನಲ್ಲಿ ಏನೈತೆ ಅಂತ ತಿಳ್ಕೊಬೇಕಂತ ಬಂದವನಲ್ಲ. ಕಲಾವಿದರ ಪರವಾಗಿ ಬಂದೀನಿ, ಕಲಾವಿದರ ಪರವಾಗಿ ಮಾತಾಡ್ತೀನಿ. ಅವರು ಕೂಡ ಸಿದ್ಧಾರೂಢರ ಮಕ್ಕಳದಾರ, ಅವರಿಗೆ ತಿಳಿದಿರ್ತಕ್ಕಂಥ ವಿಚಾರವನ್ನ ಪ್ರಾಮಾಣಿಕವಾಗಿ ಹೇಳ್ತಾರ. ಯಾ ಕೇಳಿದಂಥ ವೀಕ್ಷಕರು ತಾವು ತಮ್ಮ ಮನಸ್ಸಿಗೆ ಬಿಟ್ಟಿರ್ತಕ್ಕಂಥ ರೀತಿಯಲ್ಲಿ ಸ್ವೀಕಾರ ಮಾಡ್ಬೋದು. ಸಾಧಕ ಬಾಧಕಗಳ ಬಗ್ಗೆ ನನಗೆ ಅರಿವಿದೆ. ಅಲ್ಲಿ ಯಾವುದೇ ರೀತಿಯ ಅಭಿಪ್ರಾಯ ಬಂದರೂ ಕೂಡ ನಾನು ಅದೇ ಮನಸ್ಸಿನಿಂದ ಸ್ವೀಕಾರ ಮಾಡ್ತೀನಿ. ನನ್ನ ಚಾನಲ್ ಬಗ್ಗೆ ಒಳ್ಳೇದು ಮಾತಾಡಿದ್ರು ಅದೇ ಮಾತೆ, ಕೆಟ್ಟದ್ದು ಮಾತಾಡಿದ್ರು ಅದೇ ಮಾತನ್ನು ನಾನು ಎರಡನ್ನೂ ಮನಸ್ಸಾರ ಸ್ವೀಕಾರ ಮಾಡ್ತೀನಿ. ಅವರು ಕೂಡ ನಿರ್ಣಾಯಕರಾಗಿರೋದ್ರಿಂದ ನಿಮ್ಮ ಅಭಿಪ್ರಾಯಗಳಿಗೆ ಏನೇ ಇದ್ದರೂ ಕೂಡ ಅದೇ ರೀತಿಯಲ್ಲಿ ಸ್ವೀಕಾರ ಮಾಡ್ತಾರೆ ಅಂತಕ್ಕಂಥ ಒಂದು ನಂಬಿಕೆಯಿಂದ ಸಂದರ್ಶನ ನಡೆಸ್ತಾ ಇದ್ದೀನಿ. ನಮಸ್ಕಾರ ಶೇಖಣ್ಣ, ನಮ್ಮ ಎಲ್ಲ ಕಲಾವಿದರು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ನಮಸ್ಕಾರ ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ಈ ಕೈವಲ್ಯ ಪದ್ಧತಿ ಅಂದರೆ ಏನು, ತಮ್ಮ ಒಂದು ಅಭಿಪ್ರಾಯದ ಪ್ರಕಾರ ತಮಗೆ ಎಷ್ಟು ತಿಳಿತೈತೆ ಅಷ್ಟು ಹೇಳಿ.
ಕೈವಲ್ಯ ಪದ್ಧತಿ ಅಂದರೆ ನನಗೆ ತಿಳಿದ ಹಾಗೆ ಅದೇನು ಶ್ರೀಮನ್ ನಿಜಗುಣ ಶಿವಯೋಗಿಗಳವರು ರಚನೆ ಮಾಡಿದಂಥ ಒಂದು ಗ್ರಂಥ, ಮತ್ತು ಹಾಗೆ ಸರ್ಪಭೂಷಣ ಶಿವಯೋಗಿಗಳು ರಚನೆ ಮಾಡಿದಂಥ ಒಂದು ಗ್ರಂಥ, ಮೂರನೇದಾಗಿ ಯಾವ ಮಾಲಿಂಗರಂಗರು ರಚನೆ ಮಾಡಿದಂಥ ಗ್ರಂಥ.
ಹಾಂ ಹಾಂ ಹಾಂ
ಇವು ಮೂರು ಗ್ರಂಥಗಳು ಕೂಡಿ ಕೈವಲ್ಯ ಪದ್ಧತಿ ಅಂಥೇಳಿ ಈ ಒಂದು ಭಜನಾ ಲೋಕದಲ್ಲಿ ಕೈವಲ್ಯ ಪದ್ಧತಿ ಅಂತ ಈ ಗ್ರಂಥಗಳನ್ನು ಗುರುತ ಮಾಡಿದ್ದಾರೆ.
ಹ್ಞೂ ರೀ.
ನಾನು ಅದರ ಬದಲು ಹೇಳ್ಬೇಕಪ್ಪ ಅಂದ್ರೆ ನಾನು ಅದರ ಒಂದು ಗುರುವಿನ ಮುಖಾಂತರ ಆಗಲಿ ನಾನು ಕಲ್ತಾವಲ್ಲ.
ಹಾಂ
ಯಾಕಪ್ಪ ಅಂದ್ರೆ ನಾನು ಸಣ್ಣವಿದ್ದಾಗ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ನಮ್ಮ ತಂದೆ ತಾಯಿ ಆಗಿರ್ಬೋದು, ನಮ್ಮ ಅಣ್ಣ ಆಗಿರ್ಬೋದು, ಅವರು ಬಾಗಲಕೋಟೆ ಇರು ಬಾಗಲಕೋಟೆಯಲ್ಲಿ ಇರುವಂಥ ಯಾವ ಸದ್ಗುರು ರಾಮಾರೂಢರ ಮಠಕ್ಕೆ ಏನು ಹತ್ತೊಂಬತ್ತು ನೂರ ತೊಂಬ ಎಂಬತ್ತೊಂಬತ್ತನೇ ಇಸ್ವಿಯೊಳಗೆ ಹೋಗಿ ಅವರು ಅಲ್ಲಿದ್ದಂಥ ಪೂಜ್ಯರ ಯಾರಪ್ಪ ಅಂದ್ರೆ ಸದ್ಗುರು ಚಿಕ್ಕ ರಾಮಾರೂಢ ಗುರುಗಳಿಂದ ಒಂದು ಏನು ಅನುಗ್ರಹ ಪಡ್ಕೊಂಡು ಅಲ್ಲಿಂದ ಅವ್ರೇನು ಆ ಮಠಕ್ಕೆ ನಡ್ಕೊಳಕತ್ತಿದ್ರು.
ಹ್ಞೂ ರೀ. ಹಾ
ಅವ್ರ ಜೊತೆಗೆ ನಾನು ಆ ಮಠಕ್ಕೆ ಹೋಗುದು ಬರೋದು ಒಂದು ಸಂಪರ್ಕ ಹೊಂದಿದಂಥವನು.
ಹಾ
ಆಗ ನಾ ಚಿಕ್ಕವನಿದ್ದಾಗ ಅಲ್ಲಿ ಮಠಕ್ಕೆ ಅಮಾಸಿ ನಾಡ್ರಂತೆ ಐತಂದ್ರೆ ಇವತ್ತಿನ ದಿವಸ ಮುಂಚಿತವಾಗಿ ಅವತ್ತು ಅನೇಕ ಗ್ರಾಮಗಳಿಂದ ಆ ಮಠದ ಸದ್ಭಕ್ತರು ಯಾರಪ್ಪ ಅಂದ್ರೆ ಭಜನಾ ಹಾಡುವಂಥ ಕಲಾವಿದರು, ಹಿರಿಯರು ಇರ್ಬೋದು, ಕಿರಿಯರು ಇರ್ಬೋದು, ಆ ಒಂದು ಮಠಕ್ಕೆ ಬರುವಂಥ ಒಂದು ಸಂಸ್ಕಾರ ಅಲ್ಲಿ ಆ ಮಠಕ್ಕೆ ರೀ.
ಹಾ ಹಾ ಹ್ಞೂ
ಅಲ್ಲಿ ಬರುವತ್ನ ನಾನು ಸಣ್ಣವಿದ್ದಾಗ ಹೋಗ್ತಿದ್ನಿ, ಅವ್ರು ಹಾಡೋದು ಎಲ್ಲ ಕೇಳಿ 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 ನಾವು ಒಂದು ಸ್ವಲ್ಪ ಅದ್ರಾಗ ಏನು ಮುಂದಾಳತ್ವ ಆದೇವು.
ಹಾ
ಮುಂದಾಳತ್ವ ಏನ, ನಾವು ಇದನ್ನ ಹಾಡ್ಬೇಕಲ್ಲ ಅಂಥೇಳಿ ನಮ್ಮ ಮಂದು ಮನಸ್ಸಿಗೆ ಬಂತು.
ಹಾ ಹಾ
ಆಗ ಅವರು ಹಾಡುವಂಥ ಪದಗಳ ಕೇಳಿ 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 ನಾವು ಆ ಒಂದು ಸಂಸ್ಕಾರದೊಳಗೆ ಹೊಂಟೇವಿ. ಆಗ ಅವ್ರು ಹಾಡುವಂಥ ಪದ್ಯ ನಮ್ಗೆ ತಿಳಿತಿದ್ದಿಲ್ಲ. ಅದು ಇದು ಯಾವುದಪ್ಪ ಅಂದ್ರೆ ಇದು ಕೈವಲ್ಯ ಪದ್ಧತಿ, ನಿಜಗುಣರ ಶಿವಯೋಗಿಗಳು ಬರೆದದ್ದ ಪದ ಅಂಥೇಳಿ ಏನು ಹೇಳ್ತಿದ್ರು.
ಹಾ
ಆಗ ನಮಗೆ ತಿಳುವಂಥವು ಅವ್ರು ಹಾಡಿದ್ದು ಕೇಳಿ ಅವನು ನಾವು ನೋಡಿ ನೋಡಿ ಬಾಯ್ಪಟ್ ಮಾಡ್ಕೊಂಡವ್ರು.
ಹಾ
ಆದ ಆದ ತಕ್ಷಣ ಏನು ನಾವು ಗಾನ ಸುಧಾಕರ ಮಹಾದೇವಪ್ಪನ ಹುಲ್ಯಾಳ ಅವ್ರಂತ ಆಗಿ ಹೋದ್ರು ಅವ್ರು.
ಹಾ
ಇತ್ತೀಚೆಗೆ ನಮ್ಮನ್ನ ಅಗಲಿದ್ರು ಅವರು.
ಹಾ
ಅವ್ರು ಏನು ಮಾಡಿದಂಥ ಒಂದು ಕ್ಯಾಸೆಟ್ಗಳ ಕೇಳ್ಕೊತ ಅದನ್ನು ಕೇಳ್ಕೊತ ನಾ ಈ ಒಂದು ಕೈವಲ್ಯ ಪದ್ಧತಿ ಅನ್ನುವಂಥ ಒಂದು ಭಜನಾ ಪದಗಳನ್ನು ಹಾಡಕ್ಕೆ ರೂಢಿ ಮಾಡ್ಕೊಂಡವ್ರು.
ಹ್ಞೂ ಹಾ
ನಾವು ಯಾವುದೇ ಒಂದು ಗುರುವಿನ ಇಟ್ಕೊಂಡ ಗುರುವಿನ ಮುಖಾಂತರ ಭಜನಾ ಕಲ್ತಿಲ್ಲ, ಗುರುವಿನ ಮುಖಾಂತರ ಗ್ರಂಥನ ನಾವು ಅಭ್ಯಾಸ ಹೇಳಿಸ್ಕೊಂಡಿಲ್ಲ.
ಅಭ್ಯಾಸ ಹೇಳಿಸ್ಕೊಂಡಿಲ್ಲ.
ನಾವು ಏನಿದ್ರು ಕೇಳಿ ಹಾಡಿದಂಥವ್ರು.
ಆಮೇಲೆ ಇಲ್ಲಿ ಕೈವಲ್ಯ ಪದ್ಧತಿನಲ್ಲಿ ಮೂರು ಮೂರು ಜನ ಮಹಾತ್ಮರ ಹೆಸರು ಹೇಳಿದ್ರಿ.
ಹೌದು.
ಒಂದು ಸರ್ಪಭೂಷಣರು, ಒಂದು ಶ್ರೀಮನ್ ನಿಜಗುಣರು, ಹಾಗೆ ಒಂದು ಮಹಲಿಂಗರಂಗರು.
ಹಾಂ, ರಂಗರು.
ಇವರು ಹಾಡುಗಳಿಗೆ ಮಾತ್ರ ಕೈವಲ್ಯ ಪದ್ಧತಿ ಅಂತ ಅಂತಾರ.
ಹಾಂ, ಹೌದು,
ಆದ್ರೆ ನನ್ನ ಒಂದು ಅಭಿಪ್ರಾಯ ಮತ್ತು ನಾನು ಕಂಡುಕೊಂಡಿರ್ತಕ್ಕಂಥ ಒಂದು ರೀತಿ ಏನು ಅಂತಂದ್ರೆ, ಸರ್ಪ್ ಶ್ರೀಮನ್ ನಿಜಗುಣ ಶಿವಯೋಗಿಗಳ ಸಾಹಿತ್ಯಕ್ಕೆ ಸಿಕ್ಕಿರ್ತಕ್ಕಂಥ ಒಂದು ಬೆಲೆ ಸರ್ಪಭೂಷಣರಿಗೆ ಸ್ವಲ್ಪ ಕಮ್ಮಿ ಅಂತ ಅನ್ಸುತ್ತೆ.
ಹೇಳ್ರಿ. ಹೌದ್ರಿ,
ಆಮೇಲೆ ಅವರಿಬ್ಬರಿಗೆ ಹೋಲಿಕೆ ಮಾಡಿ ನೋಡೋದಾದ್ರೆ ಮಹಲಿಂಗರಂಗರ ಸಾಹಿತ್ಯಕ್ಕೆ ಇನ್ನೂ ಕಡಿಮೆ.
ಹೌದು,
ಇಲ್ಲಿ ಮೂರು ಕೈವಲ್ಯ ಪದ್ಧತಿನೇ ಆದರೂ ಕೂಡ ಮೊಟ್ಟ ಮೊದಲನೇದಾಗಿ ಬರ್ತಕ್ಕಂಥದ್ದು ನಿಜಗುಣ ಶಿವಯೋಗಿಗಳು.
ನಿಜಗುಣ ಶಿವಯೋಗಿಗಳು.
ಅದು ಈ ಒಂದು ಎಲ್ಲ ಮೂರೂ ಸಾಹಿತ್ಯಕ್ಕೆ ಒಂದೇ ತೆರನಾಗಿರ್ತಕ್ಕಂಥ ಬೆಲೆ ಸಿಕ್ಕಿಲ್ಲ.
ಹೌದು
ಇದ್ರ ಬಗ್ಗೆ ಏನು ಸತ್ಯ, ಏನು ಅಸತ್ಯ, ಏನು ಒಪ್ಕೊಳ್ಳೋದು ಬಿಡೋದು?
ಹೌದ್ರಿ. ಇಲ್ರಿ, ಈಗ ನಾವು ಅನೇಕ ಕಡೆ ಈಗ ಪ್ರತಿ ವರ್ಷ ಸಿದ್ಧಾರೂಢರ ಮಠದಲ್ಲಿ ಒಂದು ಭಜನಾ ಸ್ಪರ್ಧೆ ಅಂಥೇಳಿ ಒಂದು ಕಾರ್ಯಕ್ರಮ ಆಯೋಜನೆ ಮಾಡ್ತಾರೆ ಅಲ್ಲಿ ಪ್ರತಿ ವರ್ಷ.
ಹಾಂ ಹ್ಞೂ
ಅಲ್ಲಿ ಸುಮಾರು ಒಂದು ಮುನ್ನೂರಿಂದ ನಾಲ್ಕುನೂರು ಭಜನಾ ಕಲಾವಿದರ ತಂಡಗಳು ಸೇರಿರ್ತಾವೆ ಅಲ್ಲಿ.
ಹಾಂ
ಅಲ್ಲಿ ಹೆಚ್ಚಿನ ಆದ್ಯತೆ ಶ್ರೀಮನ್ ನಿಜಗುಣ ಶಿವಯೋಗಿಗಳ ರಚನೆ ಮಾಡಿದಂಥ ಕೈವಲ್ಯ ಪದ್ಧತಿಗೆ ಹೆಚ್ಚಿನ ಆದ್ಯತೆ ಒಂದು ಕೊಡ್ತಾರೆ ಅಲ್ಲಿ.
ಹಾಂ
ಯಾಕಂದ್ರೆ ಅಲ್ಲಿ ನಾಡಿನ ಎಲ್ಲ ಪೂಜ್ಯರು ಕೂಡ ಅಲ್ಲಿ ಆ ಒಂದು ಮಠಕ್ಕೆ ಬಂದಿರ್ತಾರೆ ಅಲ್ಲಿ.
ಹಾಂ
ಅವ್ರು ಬಂದ ಹೊತ್ನ್ಯಾಗ ಅಲ್ಲಿ ಹೆಚ್ಚಿನ ಆದ್ಯತೆನೇ ಶ್ರೀಮನ್ ನಿಜಗುಣ ಶಿವಯೋಗಿಗಳು ರಚನೆ ಮಾಡಿದಂಥ ಕೈವಲ್ಯ ಪದ್ಧತಿ ಗ್ರಂಥಕ್ಕೇನೆ ಹೆಚ್ಚಿನ ಒಂದು ಆದ್ಯತೆ ಕೊಡ್ತಾರ. ಹೆಚ್ಚಿಗೆ ಅದ ಪದ್ಯಗಳನ್ನು ಹಾಡಿಸ್ಲಿಕ್ಕೆ ಹೇಳ್ತಾರೆ. ಆಗ ನಮಗೆ ಗೊತ್ತಾಗಿದ್ದೇನಪ್ಪ ಅಂದ್ರೆ ನಿಜಗುಣ ಶಿವಯೋಗಿಗಳ ಬರೆದಂಥ ಕೈವಲ್ಯ ಗ್ರಂಥಕ್ಕನ ವಿಶೇಷವಾದಂಥ ಒಂದು ಸ್ಥಾನಮಾನ ಐತಿ. ಅದರಂತೆ ಸರ್ಪಭೂಷಣ ಶಿವಯೋಗಿಗಳ ರಚನೆ ಮಾಡಿದಂಥ ಆ ಕೈವಲ್ಯ ಕಲ್ಪ ವಲ್ಲರಿ ಅನ್ನುವಂಥ ಗ್ರಂಥಕ್ಕೆ ಎರಡನೇ ಸ್ಥಾನ ಐತಿ. ಮತ್ತು ಅದೇ ಇನ್ನು ಮುಂದಕ್ಕತ ಹೋಗಿದ್ರೆ ಮಾಲಿಂಗರಂಗರು ರಚನೆ ಮಾಡಿದಂಥ ಕೈವಲ್ಯ ನವನೀತ ಅಂತ ಹೇಳಿ ಅದು ಒಂದು ಗ್ರಂಥ ಐತಿ.
ಹ್ಞೂ ಹ್ಞೂ
ಆದ್ರೆ ಇವು ಮೂರು ಸೇರಿನೇ ಕೈವಲ್ಯ ಪದ ಪದ್ಯಗಳಂತೇಳಿ ನಾವು ತಿಳ್ಕೊಂಡಿದ್ದ. ಆದ್ರೆ ಹೆಚ್ಚಿನ ಒಂದು ಆದ್ಯತೆ ನಿಜಗುಣ ಶಿವಯೋಗಿಗಳ ರಚನೆ ಮಾಡಿದಂಥ ಗ್ರಂಥಕ್ಕೇ ಮಹಾತ್ಮರಾಗಲಿ ಎಲ್ಲರೂ. ಆದ್ರೆ ಇವನ್ನು ಬಳಸ್ಕೋತಾರೆ, ಸರ್ಪಭೂಷಣರು ಬಳಸ್ಕೋತಾರೆ, ಮಾಲಿಂಗರಂಗರ ಸಾಹಿತ್ಯನೂ ಮಹಾತ್ಮರು ಇವತ್ತ ಒಂದು ಶಾಸ್ತ್ರಗಳ ಹೇಳು ಹೇಳ್ಬೇಕಾದ್ರೆ ಈ ಮೂರು ಗ್ರಂಥಗಳನ್ನ ಆಧಾರವಾಗಿಟ್ಟುಕೊಂಡು ಪ ಎಲ್ಲ ಪೂಜ್ಯರು ಕೂಡ ಶಾಸ್ತ್ರಗಳನ್ನ ನಡೆಸ್ಕೊಂಡು ಬಂದಿದ್ದು ನಾವು ನೋಡ್ತಾ ಇದ್ದೇವೆ.
ಓಕೆ, ಕೈವಲ್ಯ ಪದ್ಧತಿಯ ಬಗ್ಗೆ ಕೇಳಿದ್ರಿ. ಈ ಕೈವಲ್ಯ ಅಂತಕ್ಕಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ತಿಳಿಯಂಗಿಲ್ಲ. ಎಲ್ಲರಿಗೂ ತಿಳಿಯಂಗಿಲ್ಲ ಅನ್ನೋದಕ್ಕಿಂತ ಹೆಚ್ಚಿಗೆ ಆ ಹಾಡುಗಳನ್ನು ಹಾಡ್ತಕ್ಕಂಥವ್ರು ಎಷ್ಟೋ ಜನರಿಗೂ ಕೂಡ ಆ ಹಾಡಿನ ಅರ್ಥ ತಿಳಿಯಲ್ಲ. ಎಲ್ಲೋ ಸ್ವಲ್ಪ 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 ಜನರಿಗೆ ತಿಳಿದಿರ್ಬೋದು, ಆದ್ರೆ ಎಲ್ಲರಿಗೂ ತಿಳಿಯಂಗಿಲ್ಲ.
ನಮಗಾದರೂ ತಿಳಿಯಂಗಿಲ್ಲ.
ಅಕಸ್ಮಾತಾಗಿ ಅದು ತಿಳಿತು ಅಂತಂದ್ರೆ ಅವರು ಕೈವಲ್ಯ ಪದ್ಧತಿಯ ಹಾಡುಗಳ ಕಲಾವಿದರಾಗೋದಕ್ಕಿಂತ ಹೆಚ್ಚಿಗೆ ಅವರು ಪ್ರವಚನಕಾರರಾಗಿ ಬಿಡ್ತಾರೆ.
ಹೌದು.
ನಾನು ನೋಡ್ಕೊಂಡಿರ್ತಕ್ಕಂಥ ರೀತಿಯಲ್ಲಿ ಅಂದ್ರೆ ಕೈವಲ್ಯ ಪದ್ಧತಿಯ ಹಾಡುಗಳನ್ನು ಹಾಡೋದಕ್ಕೆ ಜ್ಞಾನ ಬೇಕಾಗತ್ತೆ. ಸುಮ್ಮನೆ ಯಾರು ಬೇಕಾವ್ರು ಹೋಗಿ ಹಾಡಿ ಬರಕ್ಕೆ ಸಾಧ್ಯತೆ ಇಲ್ಲ. ಹೋಗಿ ಹಾಡಬೇಕಾದ್ರೆ ಮೊಟ್ಟ ಮೊದಲನೇದಾಗಿ ಜ್ಞಾನ ಬೇಕಾಗತ್ತ. ಅದನ್ನು ಕೇಳೋಕೆ ಜ್ಞಾನಿಗಳು ಬೇಕಾಗತ್ತೆ. ಜ್ಞಾನಿಗಳು ಇದ್ರೆ ಮಾತ್ರ ಅದು ಹಾಡುಗಳನ್ನ ಕೇಳ್ಬೋದು. ಅಲ್ಲಿ ಯಾರಾದರೂ ಕೇಳ್ತಾರಂದ್ರೆ ಅವ ಜ್ಞಾನಿ ಇದ್ರೆ ಮಾತ್ರ ಕೇಳ್ತಾನ ಹೊರತು ಜ್ಞಾನ ಇಲ್ಲ ಅಂತಂದ್ರೆ ಕೇಳಂಗಿಲ್ಲ. ಓಕೆ, ಇಲ್ಲಿಗೆ ನಾನು ಭಾಗ ಒಂದನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಭಾಗ ಎರಡನ್ನು ಹಾಗೆ ಮುಂದುವರಿಸ್ತೀನಿ. ಅದೇ ಶೇಖರ್ ಅವರು ಇರ್ತಾರೆ ನಮ್ಮ ಜೊತೆಯಲ್ಲಿ. ಭಾಗ ಎರಡನ್ನು ಮತ್ತೆ ಮುಂದುವರಿಸ್ತೀನಿ. ಭಾಗ ಒಂದಕ್ಕೆ ನಮಸ್ಕಾರ.